ಒಂದು ಸಿಂಪಲ್ ಮೆಹಂದಿ ಡಿಸೈನ್. ಸಿಂಪಲ್ ಸಿಂಪಲ್ ಇದ ರಾತ್ರಿ ನನ್ನ ಕೈ ಕಾತಿಲ್ಲ ಇದು. <laughs>
ಅದೆಲ್ಲ ಹಚ್ಕೊಳಿಲ್ಲ ಹೋ, ಸ್ವಲ್ಪ ಸ್ಟ್ರಾಂಗ್ ಇದ್ದದ್ದು ಹಚ್ಚಿ.
ಮತ್ತೆಂತ ಸ್ಟ್ರಾಂಗ
ಗಿಚ್ಚಿ ಗಿಚ್ಚಿ ಆಗ್ತಾ ಅಷ್ಟೇ ನಮ್ ಕತೆ.
ಕೈ ಬ್ಯಾಕ್ ಅಲ್ಲ, ಚಾಟ್ ಜಿ ಪಿ ಟಿನೆಲ್ಲ ಕೇಂತಿತ್ತ ಹೋಯ್.
ಸಿಂಪಲ್
ಸಿಂಪಲ್ ಪ್ರೋ ಮ್ಯಾಕ್ಸಾ?
ಪ್ರೋ ಮ್ಯಾಕ್ಸ್ ಮೆಹಂದಿ ಇದು ಕೊಟ್ರೆ ಮಾತ್ರ ಡಿಸೈನ್.
ಶೇ ಇದೆಲ್ಲ ಹಚ್ಕರಿಲ್ಲ ಹಾ. ಫೈನಲಿ ಇದು ಬಿಡಿಸ್ತಾ ಅಂತ.
ಹಾಫ್ ಆಯ್ತು
ಗ್ಯಾರಿ ಹಾಕ್ರು ನಿಂಗ ಆಪೈಕ
ಅದು ಮೆಹಂದಿ ಸ್ವಲ್ಪ.
ಮೆಹಂದಿ ಸರಿ ಇಲ್ಲಲ್ಲ.
ಹ್ಮ್
ನನ್ ನಂದು ಇದು ಇದು ನನ್ನ ಕೈ ಈಚೆಗಿದ್ದದು ಇದು ಸ್ವಲ್ಪ.
ಯಾವುದು
ಕೈ ಗಡ ಗಡ. First time ನಾನು ಮೆಹಂದಿ ಅಂದೇಳಿ ಒಂದು ಮುಟ್ತಿದ್ದು. ಎಂತೆಂತೆಲ್ಲ ಮಾಡ್ತ ಮಾಡತ್ತೆ ನನ್ನ ಒಳ ಬತ್ತಿತ್ ಮರತ್ತೆ ಸ್ಮೆಲ್ಲ. ಹ್ಮ್
ನೀ ಒಂದು ಮೂವತ್ತು ನಿಮಿಷ ಉಸಿರಾಡ್ಬೇಡಕ.
ಹಾ ಸಾಕಾ? ಮೂವತ್ತು ನಿಮಿಷ ಮೂವತ್ತು ನಿಮಿಷ ಉಸಿರಾಡ್ಬಿಟ್ರೆ ಸಾಕು. ಇದು ಸ್ಕ್ರೀನ್ ಶಾಟ್ ಹೊಡಿಲಕ್ಕಿತ್ತಲ್ಲ ಓ ಸ್ಕ್ರೀನ್ ಶಾಟ್ ಹೊಡೆದ್ರೆ ಹ್ಯಾಂಗ್ ಮಾಡೋದು ಅಂತ ಗೊತ್ತಿಲ್ಲ.
ಅದನ್ನೇ ಹೇಳದ್ ನಾನು, ಸಮ ಮಾಡಿ ಹೋಗ್. ಓ ಸ್ಟೆಪ್ ಬೈ ಸ್ಟೆಪ್. ಏ ಅದು ಸಿಂಪಲ್ ಇತ್ತಲ್ಲ ನಾ.
ಏ simple simple very good simple.
ಇವ ಯಾವನ್ ಮಾರ.
Half ಆಯ್ತು ತಡಿ. ಹಾಫ್
ಬೇಡ ಇವ್ ಜಲ್ದಿ.
ಇವತ್ರೆಲ್ಲ ಹೇಳ್ಸ್ಕೊಳಕೈತಿ. ಅಯ್ಯೋ
ಎಂತ ಮಾಡ್ತಿದ್ದೆ ಹುಲ್ಲ?
ಎಂತ ಲೈಕ್ ಇದೆ
ಒಂದ್ ದೊಡ್ಡದು ಒಂದ್ ಚೆಣದ ಅನ್ಕ. ನೀ ಪೆನ್ ಹಿಡ್ಕೊಂಡ್ ಹೇಗಿತ್ತ?
ಮತ್ತೆ ಅಂತ ಹಿಡ್ಕ ನಾನು
ಕೋನ್ ಹಿಡ್ಕೊಳೋದು ಅಣ್ಣ ಅಂದಾಡ್ಸ್ಬೇಡವಾ,
ಇವ್ ಮೊಬೈಲ್ ಲೈಕ್ ಇಲ್ಲ ಅತ್ಲಾಗಿದೆ.
ಒಂದ್ ತೆಗ್ಸಿ ಕೊಡಲ್ಲ.
ಮುಖಣ
ಹಾ ಸಮ ಇತ್ತ ನೀನು ಹಾಕ, ನೀನು ಅರ್ಧ ದಿವಸ ನಾಟಕವೇ ಮಾಡ್ತೇನೆ ನೀನು.
ಅಲ್ಲಾಡ್ತಿ. ಏಯ್ ಕೊಟ್ಟು ಹೋಳಿ ಮಾಡ್ತೀವಿ ಮಗ, ಲೈಕ್ ಬರ್ತಿತ್ತ.
ಕೊಡಿ.
ಬೇಡ.
ನೀ ನೀನ್ ಅವನಿಗೆ ಇದು ಮಾಡುದಾ?
ಏ ಇದನ್ನೇ ಸ್ಕ್ರೀನ್ಶಾಟ್ ತೆಕ್ಕುವ. ಹಾ ಪ್ಯಾಂಗನೆ ಈ ಪ್ಯಾಂಗ್ ನೋಡಿ ಮಾತಾಡೋ ಬದಲು
ಅಲ್ಲ
ಒಬ್ರಿಗೆ ಮೆಹಂದಿ ಅಂದ್ರೆ ಆತಿಲ್ಲಲ್ಲ, ಅದಕ್ಕೆ ಮುಚ್ಕೊಳದ ಅಕ್ಕ ಗೊತ್ತಾಯ್ತು ನಂಗೆ.
ಹೆಂಗೆ ಇಟ್ಕೊಂಡು?
ಮೆಹಂದಿ ಸುದ್ದಿ ಯಾರು ಬೇಡ ಅತ್ಲಾಗ ಫುಲ್ ಅಶಕ ಜಾಸ್ತಿ.
ಘಮ ಘಮ ಅನ್ನತ್ ಮೆಹಂದಿ ಅಲ್ಲ.
ನಿಂಗೆ ವ್ಯಾಕ್ಸ್ ಪಕ್ಕ ಬಿಡು.
ಆ ತಮ್ಮನೆಲ್ಲ ಚಂದಣ್ಣ ಹಾಕುದ್ ಕಲಿ ಅಕ್ಕ.
ನಿಂಗೆ ಸ್ಕೇಲ್ ಬೇಕಾ ನಾ ಮೆಸರ್ಮೆಂಟ್ ತಕಂಬಕ್ಕೆ?
ಅಲ್ಲ ಸಡನ್ ನೀನ್ ಜಡಿ ಹಾಕುದ್ ಕಲಿ ಅಣ್ಣನಿಂದ ಅಕ್ಕ.
ಹ್ಮ್ ಏ ನಿಮ್ಮ ಹಸೆ ಹಚ್ಚಿಗೆ ಏ ಏ ಏ ಏ
ನಿನ್ನ ಅಣ್ಣ ನೀ ಮೆಹಂದಿ ಹಾಕುದ್ ಕಲಿ ಅಕ್ಕ.
ಅದು ಮೆಹಂದಿ ಒಂಚೂರು ಲೂಸ್ ಆಯ್ತು,
ಮೆಹಂದಿ ಒಂಚೂರ ಕಾಮ ಸೊಟ್ಟು ತೋರ್ಸು ಸೊಟ್ಟು ತೋರ್ಸು.
ಲೂಸ್ ಆಯ್ತು.
ನೀವು ಒಳಗಿಂದ ನಗೆ ಬರ್ತಿತ್ತು.
ಎಂತ ಮಾಡ್ತಿದ್ದೆ ಅದು?
ಎಂತದೋ ಬೇರೆ ಡಿಸೈನ್ ಅಂತಿದ್ದ
ಹಾಂ ದೊಡ್ಡದಲ್ಲನಾ
ಹ್ಮ್ ಹ್ಮ್
ಇಲ್ಲಿ ಬೇರೆ
ತೋರ್ಸು.
ಮೆಹಂದಿ ಅಲ್ಲ.
ಯಾರು ಹಚ್ಚೋದಿದೆ?
ಅಮ್ಮ
ಹ್ಞೂ ಚೆನ್ನಾಗೈತೆ.
ಎಂತ ಯೂಟ್ಯೂಬಿಗ ಅಕ್ಕ
ಹ್ಞೂ ಯೂಟ್ಯೂಬಿಗೆ ಹಾಕು. ನೆಕ್ಸ್ಟ್ ಕಾಂಟ್ಯಾಕ್ಟ್ ಮಾಡಿ ಸಾನಂದನ ಅಂತೇಳಿ ಸಾನಂದನ ನಂಬರ್ ಹಾಕು. Dash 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 last four eight one.
ಮಗ ಎಂತ ಮಾಡ್ತಿದ್ದ ಕಾಣು.
ಹಾಂ
ಗಡ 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 ಗಡ.
ಆ ನಮೂನಿ ಗಡ ಗಡ ಅಂತೀರನ
ನಂತರನೇ ನಂತರನೇ ಹಚ್ಚಕ್ ಬರ್ತಿಲ್ಲ ಗಡ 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 ಗಡ. ನಾನು ಗಡ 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 ಗಡ.
ಆಗ ಎಂತದ ಅಂದರ್ಸ್ಬಿಡಿ.
ಹಾ
ಏ ಹೊಯ್ನ ನೀವಿಬ್ರ ನಾನು ಸರಿ ಕೊಡ್ಬೇಡಿ. ಇದು ಮೆಹಂದಿ ಸರಿ ಇಲ್ಲ.
ಹೌದೌದು ಮೆಹಂದಿ ಸಮಯ ಇಲ್ಲ.
ಅಕ್ಕ ಸ್ಕಂದ ನನ್ನ ಹತ್ರ ಹಿಂದ್ಗಡೆ ಯಾವ್ದಾದ್ರು ಸಣ್ಣ ಮಾಡಿ ಹುಚ್ಚಕ್ಕೆ ಸಣ್ಣದ್ ಮಾಡಿ.
ಮಾಟ ಮಂತ್ರ ಮಾಡ್ತಾರೆ ಕಣ, ಅದೆಲ್ಲ ಹಚ್ಚುತ್ತಿ ಬಿಡ್ತ.
ಇಲ್ಲಪ್ಪ, ನಿನ್ನೆ ನಂಗೆ ಜಡಿ ಹಾಕಿದ ಗೊತ್ತಾ?
ಚಡಿ ಹಾಕೋದು ಹಂಗೋದೈತೆ.
ಎಷ್ಟು ಚಂದ ಹಾಕಿದ.
ಇವತ್ತು ನಂಗೆ ನಾಲ್ಕೇಳೆ ಚಡಿ ಹಾಕ್ತಾನೆ, ಮೂರೇಳೆ ಚಡಿ ಹಾಕ್ರೆ
ಹಾ ಕಾಂಬ ಕೊಡ್ನೆ ಬಿಡುವ ಅವನ್ನ. ನಾ ಹೇಳಿದೆ ಇನ್ನು ಮತ್ತೆ ಹಾಕುದಿಲ್ಲ, ಇನ್ನು ಮತ್ತೆ ಆರ್ವಿಗೆ ಹಾಕುದು. ಎಂತ ಮಾಡಿದೆ? ದೇವ್ರದ್ದು ಅಜ್ಜಕ್ಕೆ
ಅಡಿಲ್ಲ. ನೀವು ಪೆನ್ನೆಲ್ಲ ಯೂಸ್ ಮಾಡ್ಲಕ್ಕೆ ಈಗ ದೇವ್ರ ಥರ ಮಾಡ್ಕೊಂಡು.
ನೀ ಪೆನ್ ಯೂಸ್ ಮಾಡ್ಲಕ್ಕಂಬ್ರ ನಿನ್ನ ಅಕ್ಕ ಹೇಳದ್ದು.
ಪೆನ್ ತಗೋಬ ಹೋಗಲ್ಲ ಇಟ್ಕೊಂಡು ತಗೋಬತ್ತ ಅಂತ ಆಡ್ತಾರ ಅನ್ಕಣ.
ಎಲ್ಲಿತ್ತು? ನನ್ನ ಅಣ್ಣ ಹಾಕಿ ಜಡಿನ್ ಕಲೀಲಿ ಸಣ್ಣ ಅಣ್ಣ ಸಣ್ಣ ಅಣ್ಣ ಹಾಕು ಮೆಹಂದಿ ಕಲೀಲಿ.
ಏನ್ ಹೆಣ್ಮಕ್ಳು ಐಕಣ್ಕ ನಿಮ್ದಿಲ್ಲ ಇದಲ್ಲ, ಇದ್ರಾಗ ನಮ್ದೊಂದ್ ನಮ್ದೊಂದ್ ಬಜ್ಜು ಮಾಡುದು ನೀವು.
ನೀವು ಯಾಕೆ ಅಣ್ಣನ ಸಣ್ಣನ ಕೊಲ್ಲಬೇಡ, ನೀವೆಲ್ಲ
ನಾ ಕಲ್ತೀನಿ.
ಎಂತ ನಮ್ಮೆಂತ ಇದು ಬ್ಯೂಟಿಷಿಯನ್ ಕಳ್ಸ್ಕೊಂಡ್ ಮಾಡ್ಯಾರ ಎಲ್ಲರಿಗ ಸೊಡ್ನ ಕೊಟ್ಟು ಹ್ಮ್ ಹೆಚ್ಚಿಗೆ
ಕಾಂಟ್ಯಾಕ್ಟ್ ಮಾಡಿ please, San Suvarna at mehendi dot com.
ಅಕ್ಕ ಆತಿ ಒಂದು ತಿನ್ಕೊಯಿ ನಿನ್ ತಮ್ಮ ಕಾಣಿ ಇವತ್ತು.
ಮೆಹಂದಿ ಸರಿ ಇಲ್ಲ ಅಲ್ಲ?
ಮೆಹಂದಿ ಸರಿಯೇ ಇಲ್ಲ ಇಲ್ಲಲ್ಲ ಅಂದ್ರೆ
ಹಾಂ, ಮೆಹಂದಿ ಸರಿ ಇಲ್ಲ.
ಗೊತ್ತಾ ಇಲ್ಲ ಹೊಟ್ಟೆ ಮಾಡ ಒಂಚೂರು.
ಬೇಡ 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 ಬೇಡ, ಬಟ್ಟೆ ಮಾಡ್ರೆ ನೀನು ಉಳ್ಸ್ಕಂತೆ.
ಒಂಚೂರು ನೀರು ಸಿಗ್ತಾ?
ಹೆಂಗೆ ಅದಿದು ತಕಣಿ ಮಾರೆ, ಕ್ಯಾಪ್ ತಕೊಂಡ.
ಅದು ಈ ಪಿಚಾಚಿಗೆ ಆತಿಲ್ಲ.
ಅದೇ ಅಲ್ಲಿ ಒಬ್ಬ ಇದ್ದ ಕಣ್, ನನ್ನ ಅಣ್ಣ ಮಾಮ ಬಾಡಿ ಬಿಲ್ಡರ್, ಅವನಿಗೂ ಆತಿಲ್ಲ.
ಅಣ್ಣ ಮಾಮ
ಅಣ್ಣ ಮಾಮ ಬಾಡಿ ಬಿಲ್ಡರ್.
ಮಾಯಿಗೆ ಮಾಯಿ ಅಜ್ಜಿ,
ಮಾ ಹೆಜ್ಜೆ ಅಂತಿಲ್ಲ ದಡಮಜ್ಜಿ ಇವಳು
ದೊಡ್ಡಜ್ಜಿ.
ಮಮ್ಮ ಇದ್ದೀರೆ ಮಮ್ಮಜ್ಜ.
ಕೈ ಗಡಗಡ ಅಂತಿತ್ತು.
ಅಮ್ಮ ಎಲ್ಲರಿಗೂ ತಾತ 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 ಇದ್ದ ಅಜ್ಜಿಗೆಲ್ಲ ಒಂಥರ ಹೆಸರು.
ಹೇಳ್ತಾ ಕಾಣ್ಬೇಡ. ಅಲ್ ಕಾಣ ನಿಖಿತಕ್ಕ ಮುಟ್ತಿದ್ದ ಅವನನ್ನ.
ಗಡಗಡ ಅಂತಿತ್ತು.
ಸವಿನದ ಅಜ್ಜಿ ಸವಿನಜ್ಜಿ ಇವಳು ರತ್ನಜ್ಜಿ ಮತ್ತೆ ಸರೋದಜ್ಜಿ ಒಂದೇ.
ನನ್ನ ನೀ ಅಲ್ಲಾಡ್ಸ್ಬೇಡ. ಹಾಂ, ಜಾಯಿಂಟ್ ಮಾಡ್ತಿದ್ಯಾ?
ಏನು
ಜಾಯಿಂಟ್ ಮಾಡಿ ಕಡೆಗೆ.
ಅವಳೆಂತ ಮಾಡ್ತಿದ್ದ ಕಾಣ್ ನಿನ್ ತಮ್ಮ ಯಾರು ಅಕ್ಕ.
ಓ ಅಯ್ಯೋ ಇಲ್ಲಿ ಬಂತ
ತಡಿ ಒಂದು ನಿಮಿಷ ನಿಲ್ಸು. ನಿಂಗೆ ವ್ಯಾಕ್ಸ್ ಪಕ್ಕ ನೀ ಮಾಡ ಮಾಡ್ದೆ
ಅವೇ ಮಾಡ್ತಿದ್ದ.
ನಿನ್ನ ಹಣೆ ಬರು ಕಂಡ್ರತ್ತಲ್ಲ, ನಂಗೆ ಮಕ್ಕು ಅನ್ಸುತ್ತೆ.
ಅಯ್ಯಯ್ಯ.
ಅದು ಇಲ್ಲಿ ಮಿಸ್ ಆಯ್ತು ಒಂಚೂರು.
ಹಾಂ, ಒಂಚೂರು ಮಿಸ್ ಆಯ್ತು. ಮತ್ತೆ ಮೆಹಂದಿ ಸರಿ ಇಲ್ಲ ಅಲ್ಲ?
ಅದೇ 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 ಈಗ ಅಲ್ಲಿರ
ಮೆಹಂದಿ ನಿಂಗೆ ನೂರು ಮೆಹಂದಿ ತಂದು ಕೊಟ್ರೆ ಯಾವುದು ಸರಿ ಇಪ್ಪು ಇಲ್ಲ.
ನೋಡಿ ಗೈಸ್, ಅವನೇ ನನ್ನ ನನ್ನ ಮಾಮ ಮೆಹಂದಿ ಹಾಕ್ತಿದ್ದಾನೆ. ಇವನ ಹೆಸರು ಅಣ್ಣ ಮಾಮ.
ಹಾಂ, ನಮ್ಮಮ್ಮ
ಹಾಯ್ ಹಾಯ್.
ಇದು
ಅದೇ ಅಂತ ನಂಗೆ ತೊಳಕ ಒಪ್ಪ ಗೊತ್ತಿಲ್ಲ ಅದ ಒಂದ್ಸಲ ಹಾಕ್ರ ಮೇಲೆ.
ಆಯ್ ನಮಸ್ಕಾರ
ನಿಂಗೆ
ಆ
ಕರಿಯಪ್ಪ.
ನಾಚಿಕೆ ತಿಲ್ಲ ಅದು ಅಲ್ಲೆಲ್ಲ ಚಾಳಿಸ್ತಾರಲ್ಲ ಈಗ ನಿಂಗೆ ಕಾಲೇಜಿಗೆ ಅವರ ಎಂತ ಐಕ
ನನಗೆ ಯಾರು ಎಂತ ಎಕ್ಕರು ಹೇಳಲಿ, ನಾ ತಲೆ ಕೆಡ್ಸ್ಕೊಂತಿಲ್ಲ.
ಇಲ್ಲಪ್ಪ, ಹೌದು.
ಹೇಳೋರು ಸಾವಿರ ಜನ ಹೇಳ್ತಾರೆ, ಇವಾಗ ತಲೆ ಕೆಡ್ಸ್ಕೊಂಡ್ರೆ.
ಅವರು ಬಾಯಿ ಅಲ್ಲ ಅಕ್ಕ, ಅಕ್ಕ ಅವ್ರ ಬಾಯಿ ಏನು ಉಸುರು ಅಯ್ಯೋ ಸುಮ್ಮನೆ.
ಹ್ಞೂ ಹ್ಞೂ
ಹ್ಮ್ ಮರ್ಯಾದಿಲ್ಲ ಅಂದ್ ಇಷ್ಟು ಲೈಕ್ ಹೇಳ್ತಿದ್ದೆ ಕಣ್.
ನನಗೆ
ಹ್ಮ್
ಆಯ್ತು.
ಹ್ಮ್ ಅಕ್ಕ ಅಕ್ಕ ಕೆಂಪು.
ಮಾಹಿತಿಲ್ಲ.
ಇಲ್ಲ ಒಂಚೂರು ಮಿಸ್ ಆಯ್ತು, ಇಲ್ಲಿ ಸೂಪರ್ ಆಯ್ತಿದ್ದು ಕಾಣ ಲೈಕ ಇಲ್ಲ ಕಾಣ.
ಹಾಂ ಒಂಚೂರು ಹಾಂ ಸಕ್ಕತ್ತಾತಿ. ಹ್ಞೂ ಆಯ್ತು.
ಎಂತ ಮಾಡಕ್ಕೀಗ?
ಅಲ್ಲಿ ಹೆಂಗಿತ್ತು ಹಾಗೆ ಪ್ರಿಂಟ್ ಔಟ್.
ಅದು ಪ್ರಿಂಟ್ ಅಪ್ ಮಾಡೋದು.
ಏ ಸರಿ ಮಾಡಿ ಮಾಡ.
ಎಂತ ಮಾಡ್ತಿದ್ದದ್ದು ನೀವೀಗ?
ಅಂತ ಮಾಡ್ತಿದ್ದೆ ನೀನು.
ಅದ ಆ ಗುಳ್ಗುಳ್ಳಿ.
ಗುಳ್ಗುಳ್ಳಿ ಅಲ್ಲಿ ಚಿಕನ್ ಪಾಕ್ಸ್ ಆದಂಗೆ ಮಾಡ್ತಿದ್ಯಲ್ಲ.
ಹೌದು, ಚಿಕನ್ ಫಾಕ್ಸ್ ಅಲ್ಲ.
ಪಾಕ್ಸ್ ಎಂತ
Hi hi chicken foxy foxy.
Pox?
Nice try, first time ಇಷ್ಟು ಲೈಕ್ ಮಾಡಿದ್ದೆ ಅಂತ ಹೇಳ್ರೆ.
ನಿನ್ನ ನೀ ಸಮರ್ಥನೆ ಎಲ್ಲ ಮಾಡ್ಕೊಂಡ್ ಕೊಯ್ಬೇಡ.
Wow, beautiful
ಎಂತ ಪುಲ್ ಎಂತ ಪುಲ್
Beautiful
beautiful.
beautiful yeah.
Beautiful.
ಜಯ
ಕಳಿ ಕ್ಯಾಪ್ ಮಾಡ್ಕ ನೀನು.
ಹಾ ಕ್ಯಾಪ್ ಅಂದ್ರೆ ಅದಾ?
ಕ್ಯಾಪ್ ಈ ಥರ ಕ್ಯಾಪ್
ಅದು ಮಾಡು.
ಈ ಥರ
ಯಾವುದು ಕ್ಯಾಪ್? ಪ್ಲಸ್ ಆ ಪ್ಲಸ್ ಹಾಕುದಾ?
ಕಡಿಕೆ.
ಅಲ್ಲ ಇಲ್ಲಿ ಈ ಥರ ಏನ ನೀನು ನಾನು ಎಲ್ಲಿ?
ಹ್ಮ್ ಎಲ್ಲರೂ ನೋಡಿ ನನ್ನ ಕೈಯನ್ನು.
ಹ್ಞೂ ಆಯ್ತು.
ಇದು ಯೂಟ್ಯೂಬ್ ಹಾಕ್ತೀಯಾ ಅಕ್ಕ?
ಗಡ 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 ಗಡ.
ಗಡ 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 ಅನ್ನುತ್ತಿದೆ ಕೈಯ.
ನಡುಗುತ್ತಿದೆ. Chicken ಹಾ ಚಿಕನ್ ಗುನ್ಯ.
Same to same.
ಚಿಕನ್ ಗುನ್ಯ ಚಿಕನ್ ಗುನ್ಯ.
Chicken ಗೊಂಡೆ ಕೈ ಹಿಡ್ಕಂಡೆ, ಇದು ಹಿಂಗ್ ಬತ್ತು.
ಇದು ಆಡ್ತಿದ್ರು ಒಬ್ರು
ಹಾಂ ಈಗ ಕ್ಯಾಪ್ ಮಾಡಿ.
ಕ್ಯಾಪ್ ಅಂದ್ ಫುಲ್ ತುಂಬಿಸ್ಬಿಡುದು ಅಷ್ಟೇ ಅದನ್ನ.
ಹ್ಞೂ
ಹೀಗೆ ಇದು
ಬೇಡ ಬಿಡು ಬೇಡ ಬಿಡು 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 ಬಿಡ
ಎಂತಕ್ಕೆ
ಹಾಕಿ ಆಯ್ತು.
ಬೇಡ.
ಎಂತಕ್ಕೆ?
ಯಾಸು ಸಾಕು ನಾನು.
ಬೇಡ ಬೇಡ, ಮಾಡ್ಕದ್ ನಾ ಮಾಡ್ಕಷ್ಟೇ, ನಂಗೆ ಗೊತ್ತಿಲ್ಲ, ಲೈಕ್ ಆಯ್ತು ಅದು.
ನಿಂಗದು ಈಸಿ ಆಯ್ತು, ಅದಕ್ಕೆ ನೀ ಮಾಡ್ತಿದ್ದೆ.
ಎಲ್ಲ ಗೊತ್ತಿಲ್ಲ
ಒಂಚೂರು ಕಷ್ಟದಿದ್ದೀರಿ.
ನಿಶ್ಚಯ ಮಾರ ಕ್ಯಾಪ್ ಹಾಕೋದೇ ಕಷ್ಟ.
ಹಾಂ ಅದ್ರಾಗೆ ಹಿಂಗೆ ಮಾಡು, ಸ್ಪ್ರೆಡ್ ಮಾಡಿ. ಹಾಂ ಅಕ್ಕನ ಉಳಿಸ್ತೇನೆ ನೀನು.
ಇಲ್ದಿರ್ ಕೊಯ್ಯಗೆ ಹಾಕಿ ಅದು ಪ್ರಾಬ್ಲಮ್ ಇಲ್ಲ ಪಾಪ.
ಕನ್ಬು.
ಕೆಂಪು ತಪ್ಪಿಲ್ ಕಾಣಿ.
ಹ್ಮ್ ನಿಂದು ಕರಾಚಿಯ?
ಹ್ಮ್ ನಾ ಕಾವೇರಿ ಕಂದಲ್ಲ ಮೊದಲು, ಈಗ ಕರಾಚಿ ತಗೊಬಂದಿದ್ದಾಳ ಅಜ್ಜಿ, ಸರೋಜ ಸವಿತಜ್ಜಿ. ಅದನ್ನು ಹಚ್ಕೊಳ ಹಚ್ಕೊಂಡು ಬೆಳಗ್ಗೆ ಎದ್ದ ಬ್ರಷ್ ಮಾಡ, ತಿಂಡಿ ತಿನ್ನ, ಹಚ್ಕೊಂಡ.
ಸವಿತಜ್ಜಿ ಕೊಟ್ಟದ್ದ?
ಹಾ
ನಿಂಗ ಅದು ಕಾವೇರಿಯ,
ನಾ ನಿನ್ನೆ ನಾ ತಂದು ಕೊಟ್ಟದ್ದು ಅವಳಿ.
ಹೌದಾ?
ಹಾಂ.
ಅದು ಕಾವೇರಿಯ ಬೇರೆಯ ಕೇಂಡದಷ್ಟೇ ಅವಳು ಕತೆಯೇ ಹೇಳಿ.
ಅಜ್ಜಿ ಎಂತ ತಿಂಡಿ ಪಲಾವ್ ಕೊಡಮ್ಮ, ನಾಗ ತಿಂಡಿ ತಿಂದ. ಸರಿ.
ಅಡ್ಡಿಲ್ಲ, ಈಗ ಹೆಂಗ್ ಇರ್ತದೆ? ಕೈ ಎರಡು ಹಿಂಗೈತಲ್ಲ,
ಅಲ್ಲ, ಈಗ ಈಗ ಎಷ್ಟು ಆಗ್ತದೆ?
ಅದೇ ಹೆಂಗ್ ಇರ್ತದೆ?
ಸಾಂದ್ರ,
ಹ್ಮ್
ಈಗ ಅಮ್ಮ
ನೀನು ಒಂಚೂರು ಮೆಹಂದಿ ಐಕೋ.
ಹಾ ಬಾ.
ಎಂತ ಕೇಳ, ಎಲ್ಲ ಕೆಲಸ ಮಾಡಿ ಕೊಡ್ತು ನೀವು, ಊಟ ಸಹ ಮಾಡಿಸ್ತ್ರ.
ಹಾ ಬೇಡ, ನಾನೇ ಮಾಡಿ.
ಆ ಕೆಲ್ಸ ಇಲ್ಲ ಏನು ಅಜ್ಜಿಗೆ ಬೋನಸ್ ಬೇಕಂತ ಬೇಕಂತ ತಗೊಂಡು ಅಮ್ಮನಂತ ತಿನ್ಸೋ ಕೇಳ.
ಇಲ್ಲ ಇಲ್ಲ.
ನಿಮಗೆ ಏನ್ ಮಾಡೋ ಕೆಲಸ ಇಲ್ಲ, ಮತ್ತೆ ಅಜ್ಜಿಗೆ ಏನ್ ಮಾಡಿ ಏನು ಹೆಲ್ಪ್ ಮಾಡ್ತೀರಾ ನೀವು ಇಲ್ಲಿ ಬಂದ? ಹಾ ಹೂನ ಏನ್ ನಿನ್ನ ಅಮ್ಮ ಏನ್ ಮಾಡೋದಿಲ್ಲ, ನೀನು ಏನ್ ಮಾಡೋದಿಲ್ಲ ಅಮ್ಮನಿಗೆ ಅಜ್ಜಿಗೆ. ಹಾ ಅಜ್ಜಿ ಸ್ವಲ್ಪ ಕೆಲಸ ಇಲ್ಲ ಈಗ ತಿನ್ಸೋಕೆ.
ಇಂಥ ಮೆಹಂದಿ ಯಾರು ಜೀವಮಾನದಾಗ ಇಟ್ಟಿರ ನಿಂಗೆ?
ಸಣ್ಣ ಮಗು ಇವ.
ನನ್ನ ಜಿಮ್ ಅಂದಾಗೆ ಫಸ್ಟ್. ಅಣ್ಣ ಒಂಚೂರು ಐಕೋ.
ಅದು ಹಾಕಿ ಹಾರ ಅಜ್ಜಿ ಹಾರ.
ನಿಂಗೆ ಅಣ್ಣ ಅಂಬುದ ತಮ್ಮ ಅಂಬುದ
ಹ್ಮ್ ಎಂತ ಅಂಬುದಂದೇಳಿ ನಿಂಗೆ ಗೊತ್ತಾಗ್ತಿಲ್ಲ.
ಈ ಮನೆ ಅಜ್ಜಿ ವೈರಲ್, ಅದೆಲ್ಲರ ಮನೆಗೂ ಅಜ್ಜಿ ಅದೇ ನಂಬರ್.
ಕಾಣಿ, ಒಂದು ಕಲೆ ಕಾಣಿ. ಎರಡೂ ಕೈಯ ಮೆಹಂದಿ ಹಿಡ್ಕಂಡ
See, all of you, see first.
ನೀವು ಇದು ನೀವು
Her eyes is like a chicken.
ಅಣ್ಣ ಮಾತೃಭಾಷೆ ಬಿಟ್ಟವ್ರು ಮತ್ತೆ ಮುಂದೆ ಬೇಕಾ?
ಬೇಕು.
ಬೇಕಾದ್ರೆ ನಿಂಗೆ ಮರ್ಯಾದೆ ಇಲ್ಲ ಹೇಳಿ ಅರ್ಥ ಬಿಡು.
ಅವಳು ಮೂರು ಬಿಟ್ಟಿದ್ದ.
ಎಂತ ಮಾಡ್ತಿದ್ದೆ?
ಯೂಟ್ಯೂಬಿಗೆ
ಹಾ,
ಹಾ
ಹಾಕ್ತಾವಾ?
ಎಂತ ಮಾಡ್ತಿದ್ದೆ?
ಮೆಹಂದಿ ಆಗ್ತಿದ್ದೆ.
ಕಾಣಿ ಯಾವ ಥರ ಸ್ಟೈಲ್ ಕಾಣಿ, ಕೈ ಸ್ಟೈಲ್ ಹ್ಯಾಂಗೆ ಇಟ್ಕೊಳಕ. ಈ ಥರ ಕ್ಯಾಪ್ ಹಾಕೋತಿ ಹಿಂಗೆ ಹಿಡ್ಕಣಕ ಕೈಯೆಲ್ಲ.
ಹ್ಮ್ ಅದು ಹಂಗೆ, ಅದು ಫ್ಲೆಕ್ಸಿಬಿಲಿಟಿ.
ಫ್ಲೆಕ್ಸಿಬಿಲಿಟಿ, ಓಕೆ.
ಅಯ್ಯೋ,
ಕೈ ಸಮ ಹಿಡ್ಕೊ, ನಿಂಗೆ ಸಂತ ಬೇಡ್ದ ಮೆಹಂದಿ.
ಅದೃಷ್ಟ ಎಂತ ಮಾಡುದಿದ್ರೆ ತಿನ್ಕಂದ್ರೆ ಹೇಳಿ.
ನಂಗೆ ನೀ
ಹಾಂ, ಈ ಥರ ಅಲ್ಲಾಡ್ಸಕ್ಕೆ ಆಚೆ ಈಚೆ.
ಭಾರಿ ಕಷ್ಟ ಆಗ್ತದೆ.
ಹಾಂ, ಕಡಿಕೆ.
ಎಲ್ಲ ಮಕ್ಕಳು ಹೊರಡ್ತಾ
ಇದೆಲ್ಲ ಇದೆಲ್ಲ ಯಾರನ್ನ ಇದು ಇದೆ
ಯಾವ್ದು ಯಾವ್ದು
ಕಂಡ್ರೆ ಅಪ್ಪನಿಗೆಲ್ಲ ಕಷ್ಟ ಆಗ್ತದೆ.
ಇಲ್ಲೇ ಅಲ್ಲ, ಇಲ್ಲಿ ಹಚ್ಲಲ್ಲ ನಾ ಕೊಂಡು ಇಲ್ಲಿ ಹಂಗಾರೆ.
ಅದು ತೊಳ್ಕೊಂಡ್ರು ಆಗ್ತದೆ. ಅವಲ್ಲತ್ಲೆ
ಓ, ಈ ಆರ್ಟಿಸ್ಟ್ ನೀ ಗ್ಲಾಸ್ ಅಂತ ಕೈ ಕಂಡಿಲ್ಲ, ಮಾಡ್ಕೊಯ್ಕೋ ಹೋಗು.
ಎಂತ ಕನ್ನಡಕ
ತೋರ್ಲಲ್ಲ ಅದಿಷ್ಟ.
ರೆಡ್ ಹಾಕು, ರೆಡ್ ಹಾಕು.
ಇದು ಮಾಡಿದ ಅದು ತೋರ್ಸ, ಅದಕ್ಕೂ ಇದಕ್ಕೂ ಮ್ಯಾಚ್ ಮಾಡಿ.
ವೆರಿ ಸೇಮ್ ಟು ಸೇಮ್ ಆಯ್ತು.
ನೋಡಿ, ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಸೊ ಅದನ್ನು ಬೇಜಾರು ಮಾಡ್ಕೋಬೇಡಿ.